ಬಿಗ್ ಬಾಸ್ ಒಂದು ಹೊಸ ಪ್ರೋಮೋನ ರಿಲೀಸ್ ಮಾಡಿದ್ದಾರೆ. ವಾರದ ಕತೆ ಕಿಚ್ಚ ಸುದೀಪನ ಜೊತೆ ಎಪಿಸೋಡ್ಗೆ ಸಂಬಂಧಪಟ್ಟ ಹಾಗೆ. ಮತ್ತು ಈ ಪ್ರೋಮೋದಲ್ಲಿ ಗಿಲ್ಲಿ ಅವರು ತಮ್ಮ ಕ್ಯಾಪ್ಟನ್ಸಿನ ದುರುಪಯೋಗ ಪಡಿಸ್ಕೊಂಡ್ರ ಅನ್ನೋದರ ಬಗ್ಗೆ ಕಿಚ್ಚ ಸುದೀಪ್ ಅವರು ಪ್ರಶ್ನೆಯನ್ನ ಮಾಡಿದ್ದಾರೆ. ಸೊ ಇದಕ್ಕೆ ಉತ್ತರವನ್ನ ಕೊಟ್ಟುವಾಗ ಇಲ್ಲಿ ಅಶ್ವಿನಿ ಗೌಡ ಅವರು, ಹೌದು, ಇವಾಗ ಯಾರಿಗಾದ್ರೂ ಒಂದು ಕ್ಯಾಪ್ಟನ್ಸಿ ಸಿಕ್ಕಿದ್ರೆ ಎಷ್ಟು ಅಹಂಕಾರ ದುರಹಂಕಾರವನ್ನ ತೋರಿಸಬಹುದೋ ಅಷ್ಟು ದುರಹಂಕಾರವನ್ನ ತೋರಿಸಿದ್ರು ಗಿಲ್ಲಿ ಅಂತ ಹೇಳಿ ಅಶ್ವಿನಿ ಅವರು ಹೇಳ್ತಾ ಇದ್ರು. ಹಾಗೇನೆ ಅವರ ಒಂದು ಕ್ಯಾಪ್ಟನ್ಸಿ ಅಥವಾ ಅವರ ಒಂದು ನಾಮಿನೇಷನ್ ಸಮಯದಲ್ಲೂ ಕೂಡ ಅವರು ತಮಗೆ ಸಿಕ್ಕಿರುವಂತಹ ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊಂಡ್ರು. ಅವರು ತಾವು ಫಿನಾಲೆಗೆ ಹೋಗಿ ತಾನು ಗೆದ್ದೇ ಗೆಲ್ತೀನಿ, ಜೊತೆಗೆ ಬೇರೆಯವರನ್ನು ಕೂಡ ತಗೊಂಡು ಹೋಗ್ತೀನಿ ಅಂತ ನಿರ್ಧಾರ ಮಾಡಿಬಿಟ್ಟಿದ್ದಾರೆ. ಆ ರೀತಿಯಾಗಿ ನಿರ್ಧಾರ ಮಾಡಿರೋದ್ರಲ್ಲಿ ಸ್ಪರ್ಧಿ ಅಂತ ಹೇಳಿದ್ರೆ ಅದು ಗಿಲ್ಲಿನೇ ಅಂತ ಹೇಳಿ ಇಲ್ಲಿ ಗಿಲ್ಲಿ ಅವರ ವಿಷಯವಾಗಿ ಕಾವ್ಯ ಅವರನ್ನ ಕೂಡ ಸೇರಿಸಿ ಅವ್ರು ಹೇಳ್ತಾರೆ. ಅಂದ್ರೆ ಕಾವ್ಯ ಅವರನ್ನ ತಗೊಂಡು ಹೋಗೋದಕ್ಕೆ, ಫಿನಾಲೆಗೆ ತಗೊಂಡು ಹೋಗೋದಕ್ಕೆ ಗಿಲ್ಲಿ ಅವರು ರೆಡಿ ಆಗಿದ್ದಾರೆ ಅನ್ನೋ ರೀತಿಯಲ್ಲಿ ಅಶ್ವಿನಿ ಅವರು ಹೇಳ್ತಾರೆ. ಇದಾದ ನಂತರ ಮ್ಯೂಟೆಂಟ್ ರಘು ಅವರು ಕೂಡ ಅಷ್ಟೇ, ಅವರ ಒಂದು ಕ್ಯಾಪ್ಟನ್ಸಿನ ಅವರು ದುರುಪಯೋಗ ಪಡಿಸ್ಕೊಂಡ್ರು ಅನ್ನೋ ರೀತಿನಲ್ಲೇನೆ ರಘು ಅವರು ಕೂಡ ಮಾತಾಡ್ತಾರೆ. ಹಾಗೇನೆ ಸ್ಪಂದನಾ ಸೋಮಣ್ಣ ಅವರು ಕೂಡ ಅದನ್ನೇ ಹೇಳ್ತಾರೆ, ರಕ್ಷಿತಾ ಅವರು ಕೂಡ ಹಾಗೇನೆ ಹೇಳ್ತಾರೆ. ಸ್ಪಂದನಾ ಸೋಮಣ್ಣ ಅವರು ಅಂತೂ ಒಂದು ಹೆಜ್ಜೆ ಮುಂದೆ ಹೋಗಿ ಆ ಒಂದು ಜಾಗದಲ್ಲಿ, ಅಂದ್ರೆ ಕಾವ್ಯ ಅವರ ಜೊತೆನಲ್ಲಿ ಸ್ಪಂದನ ಅವರಿದ್ದಾಗ ಸ್ಪಂದನ ಅವರನ್ನ ನಾಮಿನೇಟ್ ಮಾಡ್ತಾರೆ ಮತ್ತು ಕಾವ್ಯ ಅವರ ಜೊತೆನಲ್ಲಿ ರಾಶಿಕಾ ಅವರಿದ್ದಾಗ ರಾಶಿಕಾ ಅವರನ್ನ ನಾಮಿನೇಟ್ ಮಾಡ್ತಾರೆ. ಹಾಗೇನೆ ಕಾವ್ಯ ಅಶ್ವಿನಿ ಅಂತ ಬಂದ್ರು ಕೂಡ ಅಶ್ವಿನಿ ಅವರನ್ನ ನಾಮಿನೇಟ್ ಆಗೋದು. ಸೊ ಈ ರೀತಿಯಾಗಿ ಅಶ್ವಿನಿ ಅವರು ಅವ್ರ ಜೊತೆ ಇರ್ಲಿಲ್ಲ ಬಿಡಿ, ಅಶ್ವಿನಿ ಅವರು ಧ್ರುವಂತ್ ಅವರು ಇದ್ರು. ಬಟ್ ಸ್ಟಿಲ್ ಆ ರೀತಿಯಾಗಿ ಯಾರೇ ಇದ್ರು ಕೂಡ ಅಲ್ಲಿ ಕಾವ್ಯನ ನಾಮಿನೇಟ್ ಮಾಡ್ತಾ ಇರ್ಲಿಲ್ಲ, ಬೇರೆಯವರನ್ನೇ ನಾಮಿನೇಟ್ ಮಾಡ್ತಾ ಇದ್ರು ಗಿಲ್ಲಿ. ಸೊ ಹೀಗಾಗಿ 100% ಫೇವರಿಸಮ್ ಆಗ್ತಾ ಇತ್ತು ಅನ್ನೋ ರೀತಿಯಲ್ಲೇ ಇಲ್ಲಿ ಸ್ಪಂದನ ಅವರು ಹೇಳ್ತಾರೆ. ಆವಾಗ ಇಲ್ಲಿ ಕಿಚ್ಚ ಸುದೀಪ್ ಅವ್ರು ಹೇಳ್ತಾರೆ, ಹಾಗಾದ್ರೆ ನೀವು ಹೇಳ್ತಾ ಇರೋದು ಒಟ್ಟಾರೆಯಾಗಿ ಫೇವರಿಸಮ್ ಮಾಡಿದ್ದಾರೆ, ಇಲ್ಲಿ ಕಾವ್ಯ ಅವರನ್ನ ನಾಮಿನೇಟ್ ಮಾಡಬಾರ್ದು, ಅವರನ್ನ ಸೇವ್ ಮಾಡ್ಬೇಕು ಅಂತಾನೆ ಈ ರೀತಿಯಾಗಿ ಫೇವರಿಸಮ್ ಮಾಡಿದ್ದಾರೆ ಅನ್ನೋ ರೀತಿನಲ್ಲೇ ಇಲ್ಲಿ ಕಿಚ್ಚ ಸುದೀಪ್ ಅವರು ಹೇಳಿರೋ ರೀತಿಯಲ್ಲಿ ಪ್ರೋಮೋದಲ್ಲಿ ತೋರಿಸಿದ್ದಾರೆ. ಬಟ್ ಅದೇನಪ್ಪಾ ಅಂತ ಹೇಳಿದ್ರೆ, ಕಿಚ್ಚ ಸುದೀಪ್ ಅವರು ಆ ರೀತಿ ಹೇಳಿರೋದು ನಿಜ, ಬಟ್ ಅದು ನಿಮ್ಮ ಒಪಿನಿಯನ್ ಅನ್ನೋ ರೀತಿನಲ್ಲಿ ಒಟ್ಟಾರೆಯಾಗಿ ನಿಮ್ಮ ಪ್ರಕಾರ ಹಿಂಗಿಂಗೆ ಅಂತ ಹೇಳಿ ಕಿಚ್ಚ ಸುದೀಪ್ ಅವರು ಹೇಳಿದ್ದಾರೆ, ಅದನ್ನೇ ಪ್ರೋಮೋದಲ್ಲಿ ತೋರಿಸಿದ್ದಾರೆ. ಸೊ ಹೀಗಾಗಿ ಕಿಚ್ಚ ಸುದೀಪ್ ಅವರನ್ನೇ ಹಂಗೆ ಹೇಳಿದ್ದಾರೆ ಅನ್ನೋ ರೀತಿನಲ್ಲಿ ಅದು ತೋರಿಸ್ತಾ ಇದೆ. ಬಟ್ ಆಕ್ಚುಲ್ ಆಗಿ ಎಪಿಸೋಡ್ ಅಲ್ಲೇನೆ ಬೇರೆ ಇರೋ ಚಾನ್ಸಸ್ ತುಂಬಾನೇ ಹೈ ಇದೆ. ರೀಸನ್ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ಗಿಲ್ಲಿ ಅವರು ಕಾವ್ಯ ಅವರನ್ನ ಸೇವ್ ಮಾಡಿದ ರೀತಿ ಏನ್ ಕಾಣಿಸ್ತಾ ಇದೆ ಅದಂತೂ 100% ನಿಜ, ಹಂಗೇನೆ ಕಾಣಿಸುತ್ತೆ. ಬಟ್ ಅಲ್ಲಿ ಅವ್ರು ಕೊಟ್ಟಂತಹ ರೀಸನ್ ಏನಿತ್ತು, ರೀಸನ್ ಕೂಡ ವ್ಯಾಲಿಡ್ ಇರಲಿಲ್ಲ. ಕಾವ್ಯ ಅವರ ಬಗ್ಗೆ ಅವರು ಒಂದೇ ಒಂದು ವ್ಯಾಲಿಡ್ ಆಗಿರೋ ರೀಸನ್ ಅನ್ನ ಕೊಡ್ಲಿಲ್ಲ. ಅದೇನೆ ಡೈರೆಕ್ಟ್ ಆಗಿ ಯಾರಾದರೂ ನಾಮಿನೇಷನ್ ಮಾಡುವಂತಹ ಸಮಯದಲ್ಲಿ ಒಂದು ಒಳ್ಳೆಯ ರೀಸನ್ ಅನ್ನ ಕೊಟ್ಟು ಕಾವ್ಯ ಅವರ ಒಂದು ಹೆಸರನ್ನ ತೆಗೆದುಕೊಂಡಿದ್ರೆ 100% ಕಾವ್ಯ ಅವರನ್ನ ಆವಾಗ ಇಲ್ಲಿ ಗಿಲ್ಲಿ ಅವರು ಸೇವ್ ಮಾಡಿದಿದ್ರೆ ಆವಾಗ ಅದು 100% ಕ್ಲಿಯರ್ ಆಗಿ ಕಾಣಿಸ್ತಾ ಇತ್ತು ಫೇವರಿಸಮ್ ಅಂತ. ಬಟ್ ಇಲ್ಲಿ ರಾಶಿಕಾ ಹಾಗೇನೆ ಕಾವ್ಯ ಇವರಿಬ್ಬರನ್ನ ಇದ್ದಾಗ ಇಲ್ಲಿ ರೀಸನ್ ಕೊಟ್ಟಿದ್ದು ಆಕ್ಚುಲ್ ಆಗಿ ಸರಿನೇ ಇರಲಿಲ್ಲ. ರಕ್ಷಿತಾ ಅವ್ರು ರೀಸನ್ ಕೊಟ್ಟಿದ್ದೇನಪ್ಪ ಅಂತಂದ್ರೆ, ಕಾವ್ಯ ಅವರು ಮನೆ ಕೆಲಸ ಮನೆ ಕೆಲಸ ಅಂತ ಹೇಳ್ತಾರೆ. ಬಟ್ ಅವ್ರಿಗೆ ಕೊಟ್ಟಿರೋ ಕೆಲಸನೆಲ್ಲ ತಾನು ಮಾಡಿದ್ದೀನಲ್ಲ ಅಂತ ಹೇಳಿದಾಗ, ಕೊಟ್ಟಿರೋ ಕೆಲಸ ಅಂತ ಅಷ್ಟೇ ಅಲ್ಲ, ಎಕ್ಸ್ಟ್ರಾ ಕೆಲಸನೂ ಮಾಡಬೇಕು ಅನ್ನೋ ರೀತಿಯಲ್ಲಿ ರಕ್ಷಿತಾ ಅವ್ರು ಹೇಳ್ತಾ ಇದ್ರು. ಅವ್ರ ಪ್ರಕಾರ ಇದು ನಮ್ಮನೆ ಅಂತ ನಾವು ಅಂದ್ಕೊಳ್ಬೇಕು, ಹೇಳಿದ್ರೆ ಮಾತ್ರ ಮಾಡೋದಲ್ಲ, ಎಲ್ಲದನ್ನ ಕೂಡ ಮಾಡಬೇಕು ಅಂತ ಹೇಳ್ತಾ ಇದ್ರು. ಬಟ್ ಅದನ್ನ ಕಾವ್ಯ ಅವ್ರು ಅಷ್ಟೇ ಮಾಡ್ತಾರಾ? ಎಲ್ಲರೂ ಕೂಡ ಹಂಗೇನೆ ಮಾಡೋದಲ್ವ? ಎಷ್ಟು ಕೆಲಸ ಕೊಟ್ಟಿದ್ರು ಅಷ್ಟೇನೆ ಮಾಡ್ತಾರೆ. ಎಕ್ಸ್ಟ್ರಾ ಕೆಲಸ ಮಾಡೋದು ಬಿಡೋದು ಅವರವರ ವೈಯಕ್ತಿಕ ಆಗಿರುತ್ತೆ.
ಸೊ ಈ ಒಂದು ವಿಷಯ. ಇನ್ನು ರಾಶಿಕಾ ಅವರ ವಿಷಯದಲ್ಲಿ ಅವ್ರು ಕೊಟ್ಟಂತಹ ರೀಸನ್ ಟಾಸ್ಕ್ ಒಂದು ಬಿಟ್ಟು ಬೇರೆ ಎಲ್ಲೂ ಇಲ್ಲ ಅಂತ ಹೇಳ್ತಾರೆ. ಸೊ ವ್ಯಾಲಿಡ್ ಪಾಯಿಂಟ್ ಅಂತ ಅನ್ಸುತ್ತೆ ಯಾರಿಗಾದ್ರೂ ಕೂಡ. ಸೊ ಹೀಗಾಗಿ ಇಲ್ಲಿ ರಾಶಿಕಾ ಅವರನ್ನ ನಾಮಿನೇಟ್ ಮಾಡಿದ್ರು ಗಿಲ್ಲಿ ಅವರು ಕೂಡ. ಕಾವ್ಯ ಅವರ ಬಗ್ಗೆ ಇನ್ನೂ ಕೂಡ ಮಚ್ ಮಚ್ ಬೆಟರ್ ಆಗಿ ಇವರೇನಾದರೂ ರೀಸನ್ ಕೊಟ್ಟಿದ್ರೆ ಆವಾಗಲೂ ಕೂಡ ಬೇರೆಯವ್ರನ್ನ ಅಂದ್ರೆ ರಾಶಿಕಾ ಅವರನ್ನ ನಾಮಿನೇಟ್ ಮಾಡಿ ಕಾವ್ಯ ಅವರನ್ನ ಸೇವ್ ಮಾಡಿದಿದ್ರೆ ಅದನ್ನ ಫೇವರಿಸಮ್ ಅನ್ಬಹುದು. ಅಥವಾ ಇಲ್ಲಿ ಸ್ಪಂದನ ಅವರ ಹೆಸರು ಬಂದಾಗ ಕೂಡ ಅಷ್ಟೇ, ಸ್ಪಂದನ ಅವರಿಗೆ ಕೊಟ್ಟಂತಹ ರೀಸನ್ ವ್ಯಾಲಿಡ್ ಆಗಿತ್ತು, ಕಾವ್ಯ ಅವರಿಗೆ ಕೊಟ್ಟಂತಹ ರೀಸನ್ ವ್ಯಾಲಿಡ್ ಆಗಿರ್ಲಿಲ್ಲ. ಸೊ ಇದೇ ವಿಷಯವನ್ನ ಗಿಲ್ಲಿ ಅವರು ಕೂಡ ನಂತರ ಎಕ್ಸ್ಪ್ಲೇನ್ ಮಾಡ್ತಾರೆ. ಸೊ ಇದು ಫೇವರಿಸಮ್ ಅಂತ ಅವ್ರಿಗೆ ಅನ್ನಿಸ್ತಾ ಇದೆ, ಬಟ್ ಅವರು ಸರಿಯಾದ ರೀಸನ್ ಅನ್ನೇ ಕೊಟ್ಟಿರ್ಲಿಲ್ಲ. ನನಗೆ ವಹಿಸಿದ್ದಂತಹ ಜವಾಬ್ದಾರಿ ಏನಪ್ಪಾ ಅಂತಂದ್ರೆ ಸರಿಯಾದ ರೀಸನ್ ಅಂತ ನನಗನ್ಸ್ಬೇಕು, ಆವಾಗ ನಾನು ನಾಮಿನೇಟ್ ಮಾಡಬೇಕು ಅಂತ ಹೇಳಿ ನನಗೆ ಯಾವ್ದಾದ್ರು ಸರಿಯಾದ ರೀಸನ್ ಅಂತ ಅನ್ಸಿದ್ಯೋ ಅದನ್ನ ನಾನು ಮಾಡಿದ್ದೀನಿ ಅಂತ ಹೇಳಿ ಗಿಲ್ಲಿ ಅವ್ರು ಹೇಳ್ತಾರೆ ಅಷ್ಟೇ. ಇಲ್ಲಿ ಕಾವ್ಯ ಅವರಿಗಾಗ್ಲಿ ಗಿಲ್ಲಿ ಅವರಿಗಾಗ್ಲಿ ಹೈ ಲೆವೆಲ್ ಅಲ್ಲಿ ಕ್ಲಾಸ್ ಅಂತೂ ಇರೋದಿಲ್ಲ. ಯಾಕಂತಂದ್ರೆ ಕಿಚ್ಚ ಸುದೀಪ್ ಅವ್ರಿಗೂ ಗೊತ್ತು ಇಲ್ಲಿ ಕಾವ್ಯ ಅವರು ನಾಮಿನೇಟ್ ಆಗಿದ್ದಿದ್ರೆ ಅದು ಸರಿಯಾದ ನಿರ್ಧಾರನೇ, ಬಟ್ ಅದಕ್ಕೋಸ್ಕರ ಸರಿಯಾಗಿ ರೀಸನ್ ಅನ್ನು ಕೂಡ ಕೊಡ್ಬೇಕಲ್ವಾ. ಸೊ ರೀಸನ್ನೇ ಸರಿಯಾಗಿರ್ಲಿಲ್ಲ. ಸೊ ಹೀಗಾಗಿ ಇಲ್ಲಿ ಕಾವ್ಯ ಅವರನ್ನ ಗಿಲ್ಲಿ ಅವರು ಸೇವ್ ಮಾಡಿದಾರೆ, ಉಳಿದಿರುವಂತಹ ಸ್ಪರ್ಧೆಗಳಿಗೆ ವ್ಯಾಲಿಡ್ ರೀಸನ್ ಕೊಟ್ಟಿರೋದ್ರಿಂದ ಅವರನ್ನ ನಾಮಿನೇಟ್ ಮಾಡಿದ್ದಾರೆ. ಸೊ ಇದೇ ವಿಷಯವನ್ನ ಕಿಚ್ಚ ಸುದೀಪ್ ಅವರು ಕೂಡ ಹೇಳ್ತಾರೆ ಅಷ್ಟೇನೆ. ಇದನ್ನ ಬಿಟ್ಟು ಇಲ್ಲಿ ಇವರಿಬ್ಬರಿಗೆ ಖಡಕ್ ಕ್ಲಾಸ್ ಇರುತ್ತೆ ಅನ್ನೋ ರೀತಿನಲ್ಲಂತೂ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳಿಕ್ಕೆ ಹೋಗ್ಬೇಡಿ. ನನ್ನ ಪ್ರಕಾರ ಅಂತೂ ಹಂಗಿರಲ್ಲ, ಇದು ನನ್ನ ಪ್ರಿಡಿಕ್ಷನ್. ನಿಮ್ಮ ಪ್ರಕಾರ ಏನ್ ಅನ್ಸುತ್ತೆ? ಕಾವ್ಯ ಗಿಲ್ಲಿ ಅವರಿಗೆ ಖಡಕ್ ಕ್ಲಾಸ್ ಇರುತ್ತೆ ಅಂತ ಅನ್ಸುತ್ತಾ ಈ ವಿಷಯಕ್ಕಾಗಿ? ಹಾಗೇನೆ ಗಿಲ್ಲಿ ಅವರು ಈ ಒಂದು ನಾಮಿನೇಷನ್ ಅಲ್ಲಿ ಫೇವರಿಸಮ್ ಮಾಡಿದ್ರು ಅಂತ ನಿಮ್ಗೆ ಅನ್ಸುತ್ತಾ? ನಿಮ್ಮ ಅಭಿಪ್ರಾಯವನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching. Bye.